ಚಾಮರಾಜನಗರ ಜಿಲ್ಲೆಯ ಬಿಳಿಗಿರಿ ರಂಗನಾಥ ಸ್ವಾಮಿ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ರಾಜ್ಯದಲ್ಲೇ ಅತಿ ಹೆಚ್ಚು ಸೋಲಿಗ ಬುಡಕಟ್ಟು ಸಮುದಾಯ ವಾಸಿಸುತ್ತಿದೆ. ಈ ಹಿಂದೆ ಜೀವನೋಪಾಯಕ್ಕಾಗಿ ಕಾಡಿನಲ್ಲಿ ಸಿಗುವ ಉಪ ಉತ್ಪನ್ನಗಳನ್ನು ಸಂಗ್ರಹಿಸಿ ಮಧ್ಯವರ್ತಿಗಳ ಮೂಲಕ ಮಾರಾಟ ಮಾಡಿ ಈ ಬುಡಕಟ್ಟು ಸಮುದಾಯ ಜೀವನ ಸಾಗಿಸುತ್ತಿತ್ತು. ಆದರೆ ಈಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನೆರವಿನೊಂದಿಗೆ ಏಟ್ರಿ ಸಂಸ್ಥೆಯ ಸಹಯೋಗದೊಡನೆ ತಮ್ಮದೇ ಆದ ಅಡವಿ ಸಂಸ್ಥೆ ಸ್ಥಾಪಿಸಿಕೊಂಡು ಹೊಸ ಬದುಕು ರೂಪಿಸಿಕೊಂಡಿದೆ. ಈ ಕುರಿತು ಒಂದು ವರದಿ. ಏಷ್ಯಾದಲ್ಲೇ ವಿಶಿಷ್ಟ ಸಸ್ಯವರ್ಗ ಒಳಗೊಂಡಿರುವ ಹೆಗ್ಗಳಿಕೆ ಬಿಳಿಗಿರಿ ರಂಗನಾಥ ಸ್ವಾಮಿ ಹುಲಿ ಸಂರಕ್ಷಿತ ಪ್ರದೇಶಕ್ಕೆ ಸಲ್ಲುತ್ತದೆ. ಈ ಪ್ರದೇಶದಲ್ಲಿ ಎಲೆ ಉದುರುವ ಕಾಡು, ಮಾನ್ಸೂನ್, ನಿತ್ಯ ಹರಿದ್ವರ್ಣ, ಕುರುಚಲು ಸಸ್ಯವರ್ಗ, ಮಳೆಯಾಶ್ರಿತ ಕಾಡು ಸೇರಿದಂತೆ 7 ವಿಧದ ಸಸ್ಯವರ್ಗಗಳನ್ನು ಹೊಂದಿದೆ. ಪೂರ್ವ ಹಾಗೂ ಪಶ್ಚಿಮ ಘಟ್ಟಗಳನ್ನು ಬೆಸೆಯುವ ಈ ಹುಲಿ ಸಂರಕ್ಷಿತ ಪ್ರದೇಶದ ದಟ್ಟ ಅರಣ್ಯದಲ್ಲಿ ತಲೆತಲಾಂತರಗಳಿಂದ ಆದಿವಾಸಿ ಬುಡಕಟ್ಟು ಸಮುದಾಯದ ಸುಮಾರು 12,000ಕ್ಕೂ ಅಧಿಕ ಸೋಲಿಗರು ವಾಸಿಸುತ್ತಿದ್ದಾರೆ. ಅವರು ಜೀವನ ನಿರ್ವಹಣೆಗೆ ಕಾಡಿನ ಉತ್ಪನ್ನಗಳನ್ನು ಅವಲಂಬಿಸಿದ್ದಾರೆ. ಸಮುದಾಯದ ಜೀವನ ಮಟ್ಟ ಸುಧಾರಿಸಲು ತಮ್ಮ ಮುಖಂಡರಾದ ಸಿದ್ದಪ್ಪ ಶೆಟ್ಟರು ಹಾಗೂ ಸಿ ಮಾದೇಗೌಡ ಅವರ ನೇತೃತ್ವದಲ್ಲಿ ಸೋಲಿಗರು ಅಡವಿ ಎಂಬ ಸಹಕಾರ ಸಂಘ ಹುಟ್ಟುಹಾಕಿದ್ದಾರೆ. ಸಂಸ್ಥೆಯಲ್ಲಿ ಪ್ರಸ್ತುತ 840 ಮಂದಿ ಸದಸ್ಯತ್ವ ಪಡೆದುಕೊಂಡಿದ್ದಾರೆ. ಏಟ್ರಿ ಸಂಸ್ಥೆಯ ಸಹಯೋಗದಲ್ಲಿ ಈ ಸಂಘ ಕೇಂದ್ರ ಸರ್ಕಾರಕ್ಕೆ ಅರ್ಜಿ ಸಲ್ಲಿಸಿ ಸ್ವಾವಲಂಬಿ ಜೀವನದ ಅಭಿವೃದ್ಧಿಗಾಗಿ ಸಂಸ್ಕರಣಾ ಘಟಕ ಮತ್ತು ಮಾರುಕಟ್ಟೆ ಮೌಲ್ಯವರ್ಧನೆಗಾಗಿ ಧನ ಸಹಾಯಕ್ಕೆ ಮನವಿ ಮಾಡಿತ್ತು. ಸೋಲಿಗರ ಮನವಿಗೆ ಸ್ಪಂದಿಸಿದ ಕೇಂದ್ರ ಸರ್ಕಾರ ಸುಮಾರು 3 ಕೋಟಿ 20 ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದೆ. ಜೊತೆಗೆ ಸಹಕಾರ ಸಂಘ 30 ಲಕ್ಷ ರೂಪಾಯಿ ಭರಿಸುವ ಮೂಲಕ ಜಿಲ್ಲಾಡಳಿತದ ನೆರವಿನಿಂದ ಅರ್ಧ ಎಕರೆಯಲ್ಲಿಂದು ಬಿಳಿಗಿರಿ ರಂಗನ ಬೆಟ್ಟದ ಯಳಂದೂರು ಮುಖ್ಯ ರಸ್ತೆಯಲ್ಲಿ ಅಡವಿ ಹೆಸರಿನಲ್ಲಿ ಸಂಸ್ಕರಣಾ ಘಟಕ ಸ್ಥಾಪಿಸಿದೆ. ಸಂಸ್ಥೆಯಲ್ಲಿ 7 ನಿರ್ದೇಶಕರಿದ್ದು ಕಾಲಕಾಲಕ್ಕೆ ಸಭೆ ನಡೆಸಿ ಸೋಲಿಗರ ಅಭಿವೃದ್ಧಿಗೆ ಅಗತ್ಯ ಯೋಜನೆಗಳು, ಮಾರುಕಟ್ಟೆ ಮೌಲ್ಯವರ್ಧನೆಯ ಬಗ್ಗೆ ಚರ್ಚಿಸಿ ಆರ್ಥಿಕ ಸಬಲೀಕರಣಕ್ಕಾಗಿ ಕಾರ್ಯಕ್ರಮ ರೂಪಿಸಿದ್ದಾರೆ. ಮಧ್ಯವರ್ತಿಗಳ ಮೂಲಕ ಉತ್ಪನ್ನಗಳನ್ನು ಮಾರಾಟ ಮಾಡಿ ನಷ್ಟ ಅನುಭವಿಸುತ್ತಿದ್ದ ಸಮುದಾಯದ ಸದಸ್ಯರು ಈಗ ತಮ್ಮದೇ ಆದ ಅಡವಿ ಸಂಸ್ಥೆಯ ಮೂಲಕ ಸ್ವಾವಲಂಬಿ ಬದುಕು ಕಟ್ಟಿಕೊಂಡಿದ್ದಾರೆ. ಸೋಲಿಗರ ಈ ಉತ್ಪನ್ನಗಳಿಗೆ ರಾಜ್ಯದ ವಿವಿಧೆಡೆ ಹೆಚ್ಚು ಬೇಡಿಕೆ ಇದ್ದು, ಇವುಗಳ ಮಾರಾಟದಿಂದ ಬಂದ ಲಾಭವನ್ನು ಸಮನಾಗಿ ಹಂಚಿಕೊಂಡು ಜೀವನ ನಡೆಸುತ್ತಿದ್ದಾರೆ.
ದೂರದರ್ಶನದೊಂದಿಗೆ ಚಾಮರಾಜನಗರ ಜಿಲ್ಲಾ ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿ ಬಿಂದ್ಯಾ, ಇತ್ತೀಚಿನ ದಿನಗಳಲ್ಲಿ ಅರಣ್ಯ ಉತ್ಪನ್ನಗಳಿಗೆ ಬೇಡಿಕೆ ಹೆಚ್ಚಾಗಿದ್ದು ಸೋಲಿಗರು ಮಾರುಕಟ್ಟೆ ಸೌಲಭ್ಯ ಕಲ್ಪಿಸಿಕೊಂಡಿದ್ದಾರೆ. ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ನೇರವಾಗಿ ಗ್ರಾಹಕರೊಂದಿಗೆ ವ್ಯವಹಾರ ನಡೆಸುತ್ತಿದ್ದಾರೆ ಎಂದರು.
ಅಂದ್ರೆ ಇಲ್ಲೇ ಕಾಡಿನಲ್ಲೇ ಸಿಗುವಂತಹ ಒಂದು ಪರಿಶುದ್ಧವಾದಂತಹ ತುಪ್ಪವನ್ನ, ಜೇನುತುಪ್ಪವನ್ನ, ಮತ್ತೆ ಅಂಟವಾಳ, ನಲ್ಲಿಕಾಯಿ, ಅರಿಶಿನ, ಮೆಣಸು ಇವೆಲ್ಲವನ್ನ ಸೇರಿಸ್ಕೊಂಡು ಅದಕ್ಕೆ ಒಂದು ಉತ್ತಮ ಮಾರುಕಟ್ಟೆ ಮೌಲ್ಯವನ್ನ ನೀಡೋದ್ರ ಮೂಲಕ ತಮ್ಮದೇ ಸುತ್ತಮುತ್ತ ಸಿಗ್ತಿದ್ದಂತಹ ಏನು ಅರಣ್ಯ ಉತ್ಪನ್ನಗಳನ್ನ ಬಳಕೆ ಮಾಡಿಕೊಂಡು ಇವರು ಸ್ವಾವಲಂಬಿ ಬದುಕನ್ನ ಕಟ್ಕೊಂಡಿದ್ದಾರೆ.
ಅಡವಿ ಸಂಸ್ಥೆಯ ಕಾರ್ಯದರ್ಶಿ ಸಿ ಮಾದೇಗೌಡ, ಕಾಡಿನಲ್ಲಿ ದೊರೆಯುವ ಉತ್ಪನ್ನಗಳನ್ನು ಸಂಗ್ರಹಿಸಿ ಸಂಸ್ಕರಣೆ ಮಾಡಿ ಮಾರುಕಟ್ಟೆ ಕಲ್ಪಿಸಲಾಗಿದೆ. ಮಾರಾಟದಿಂದ ಬಂದ ಲಾಭದಿಂದ ಕಾಯಿಲೆಗೀಡಾದ ಗಿರಿಜನರ ಚಿಕಿತ್ಸೆಗೆ ಸಹಾಯವಾಗಿದೆ. ಸೋಲಿಗರ ಮಕ್ಕಳ ವಿದ್ಯಾಭ್ಯಾಸಕ್ಕೂ ನೆರವು ನೀಡಲಾಗುತ್ತಿದೆ ಎಂದು ಹೇಳಿದರು.
ಸುಮಾರು 840 ಜನ ಇದಕ್ಕೆ ಸದಸ್ಯರಾಗಿದ್ದಾರೆ. ಒಂದು 13 ಜನ ಇದಕ್ಕೆ ಡೈರೆಕ್ಟರ್ ಆಗಿದ್ದಾರೆ. ಸುಮಾರು 16 ಕೋಟಿಗಳಿಂದ ಇದಕ್ಕೆ ಸೋಲಿಗರು ಸದಸ್ಯರಾಗಿದ್ದಾರೆ. ಕೆಲವು ಸರಿ ಯಾರಾದರೂ ಕಾಯಿಲೆಯಿಂದ ಸಮಸ್ಯೆ ಆದರೆ ಅಂಥವ್ರಿಗೂ ಸಹ ಇಲ್ಲಿ ದಾನ ಕೊಡ್ತಿದ್ದೀವಿ ಬಂದ ಲಾಭದಲ್ಲಿ. ಮುಂದೆ ಶಿಕ್ಷಣಕ್ಕೂ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಸೊ ಇದ್ರ ಮೂಲಕ ಏನಂದರೆ ಒಂದು ಸೋಲಿಗರ ಅಭಿವೃದ್ಧಿಗೆ, ಆರ್ಥಿಕ ಅಭಿವೃದ್ಧಿಗೆ ಒಂದು ಮೂಲ ಸಹಾಯ ಆಗುತ್ತೆ.
ಅಡವಿ ಸಂಸ್ಥೆಯ ಸಹಾಯಕ ಉತ್ಪಾದನಾ ವ್ಯವಸ್ಥಾಪಕ ಮಹೇಶ್, ಸೋಲಿಗರು ಸ್ವಾವಲಂಬಿಗಳಾಗಲು ಸಂಸ್ಥೆ ಸಹಾಯ ನೀಡುತ್ತಿದೆ. ಮುಂದಿನ ದಿನಗಳಲ್ಲಿ ಹಲವರಿಗೆ ಉದ್ಯೋಗ ಕಲ್ಪಿಸುವ ಆಶಾಭಾವನೆ ಹೊಂದಲಾಗಿದೆ ಎಂದರು.
ದೂರ ಹೋಗಿ ಕೆಲಸ ಮಾಡ್ತಿರೋದ್ರಿಂದ ಮನೆಯವ್ರ ಜೊತೆ ಇರೋಕ್ಕಾಯ್ತಿರ್ಲಿಲ್ಲ, ನಮ್ಮ ತಂದೆ ತಾಯಿ ಜೊತೆ ಇರೋಕ್ಕಾಯ್ತಿರ್ಲಿಲ್ಲ. ಮತ್ತು ನನಗೆ ಈ ಅಡವಿ ಸಂಸ್ಕರಣಾ ಘಟಕ ಇಲ್ಲಿ ಸ್ಥಾಪನೆ ಆದಮೇಲೆ ನನಗೆ ಇಲ್ಲಿ ಒಂದು ಜೀವನನ ರೂಪಿಸ್ಕೊಟ್ಟಿದೆ. ಮತ್ತು ಈ ಅಡವಿ ಸಂಸ್ಕರಣಾ ಘಟಕದಲ್ಲಿ ನಾನು ಕೆಲಸ ಮಾಡ್ತಿರೋದ್ರಿಂದ ನನಗೆ ತುಂಬ ಖುಷಿ ಆಯ್ತಿದೆ.
ಸೋಲಿಗರ ಮುಖಂಡ ಅಚ್ಚಯ್ಯನಗೌಡ, ಈ ಹಿಂದೆ ತಮ್ಮ ಉತ್ಪನ್ನಗಳಿಗೆ ಸರಿಯಾದ ಲಾಭ ದೊರೆಯುತ್ತಿರಲಿಲ್ಲ. ಇದೀಗ ಅಡವಿ ಸಂಸ್ಥೆಯಿಂದಾಗಿ ಉತ್ಪನ್ನಗಳನ್ನು ನೇರವಾಗಿ ಮಾರಾಟ ಮಾಡುವ ಮೂಲಕ ಅಧಿಕ ಲಾಭ ಗಳಿಸಲಾಗುತ್ತಿದೆ. ಅಲ್ಲದೆ ಕೇಂದ್ರ ಸರ್ಕಾರ ಸಹಾಯಧನ ಒದಗಿಸಿದ್ದು, ಇದರಿಂದ ಸಣ್ಣ ಪ್ರಮಾಣದಲ್ಲಿದ್ದ ಉದ್ಯಮ ಇಂದು ದೊಡ್ಡ ಮಟ್ಟದಲ್ಲಿ ಯಶಸ್ಸು ಕಂಡಿದೆ ಎಂದು ಸಂತಸ ಹಂಚಿಕೊಂಡರು.
ಇದು 3 ಕೋಟಿ ಏನೋ ನಮ್ಗೆ ಕೊಟ್ಟಿದೆ. ಆದ್ದರಿಂದ ನಾವು ಈ ಬಿಲ್ಡಿಂಗನ್ನು ಕಟ್ಟಿಕೊಂಡು ಮತ್ತು ಇಲ್ಲಿ ಆ ಮಿಷಿನರಿಗಳನ್ನು ತಂದುಕೊಂಡು ಇಲ್ಲಿ ನಮ್ಮ ಗಿರಿಜನರೇ ಇಲ್ಲಿ ಕೆಲಸ ಮಾಡೋದು, ಅದನ್ನು ತಯಾರು ಮಾಡಿ ಅದನ್ನು ಮಾರಾಟ ಮಾಡೋದು ಕೂಡ, ಮಾರ್ಕೆಟ್ ಮಾಡೋದು ಕೂಡ ನಮ್ಮ ಗಿರಿಜನರೇ ಆಗಿರ್ತಾರೆ. ಅದರಿಂದ ನಮ್ಮ ಗಿರಿಜನರಿಗೆ ಇಲ್ಲಿ ಬಂದಂಥ ಲಾಭವನ್ನು ನಾವು ಗಿರಿಜನರಿಗೆ ಹಂಚುತ್ತೇವೆ.
ಒಟ್ಟಾರೆ ಬಿಳಿಗಿರಿ ರಂಗನಾಥ ಸ್ವಾಮಿ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ತಲೆತಲಾಂತರಗಳಿಂದ ಇರುವ ಸೋಲಿಗರು ತಮ್ಮ ಅಡವಿ ಸಂಸ್ಥೆಯ ಮೂಲಕ ಸ್ವಾವಲಂಬಿ ಜೀವನ ಕಟ್ಟಿಕೊಂಡು ಇತರರಿಗೆ ಮಾದರಿಯಾಗಿದ್ದಾರೆ.